ವೀಕ್ಷಕರೇ, ಓಡಿ ಹೋಗೋಂದು ಕಿತ್ಕೊಂಡಷ್ಟೇ ಲಾಭ, ಹೀಗೊಂದು ನಾಣ್ಣುಡಿ ಉತ್ತರ karnataka ದಲ್ಲಿ ಚಾಲ್ತಿಯಲ್ಲಿದೆ. ಇದನ್ನು ಇಲ್ಲಿ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಧರ್ಮಸ್ಥಳದ ಕಾಡಿನಲ್ಲಿ ಹೆಣಗಳನ್ನು ಹೂತು ಹಾಕಿದ್ದೇನೆ, ಅವುಗಳನ್ನು ಹೊರತೆಗೆಯಲು ನಾನು ನಿಮಗೆ ಸಹಾಯ ಮಾಡ್ತೇನೆ ಹೀಗಂತ ಪೊಲೀಸರಿಗೆ ಹೇಳಿದ ವ್ಯಕ್ತಿ ಈಗ ಓಡಿ ಹೋಗುತ್ತಾನೆ ಎಂಬ ಅನುಮಾನ Dakshina kannada ಪೊಲೀಸರಿಗೆ ಬರ್ತಾ ಇದೆ, ಅಥವಾ ಅವರು ಇಂತಹ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ತಾನಾಗಿಯೇ ಬಂದು ಹೆಣಗಳನ್ನು ಹೂಳಿದ ಜಾಗ ತೋರಿಸ್ತೇನೆ ಎಂದು ಹೇಳಿದ ವ್ಯಕ್ತಿ ಓಡಿ ಹೋಗುತ್ತಾನೆ, ನಾಪತ್ತೆಯಾಗುತ್ತಾನೆ, ತಪ್ಪಿಸಿಕೊಳ್ತಾನೆ ಅಂತ ಅನುಮಾನ ಪೊಲೀಸರಿಗೆ ಯಾಕೆ ಬಂತೋ ಗೊತ್ತಿಲ್ಲ. ಅವನು ಓಡಿ ಹೋಗುವ ಮೊದಲು ಒಂದಿಷ್ಟು ಹೆಣಗಳನ್ನಾದರೂ ಮೇಲೆ ತೆಗೆಯಬಹುದಲ್ಲ. ಅವನು ಹೇಳಿದಲ್ಲಿಗೆ ಹೋಗಿ ಅಗೆದು ಹೆಣ ಸಿಗಲಿಲ್ಲ, ಅಸ್ಥಿಪಂಜರಗಳು ಸಿಗಲಿಲ್ಲ ಅಂದಾದರೆ ಆತ ಸುಳ್ಳುಗಾರ. ಅವನನ್ನು ಹಿಂಬಾಲಿಸಿಕೊಂಡ ಬಂದ ಆ ವಕೀಲರು ಅವರೂ ಸುಳ್ಳುಗಾರರು ಹೀಗಂತ ಸಾಬೀತು ಮಾಡಬಹುದಲ್ವೇ? ಈ ಕೆಲಸವನ್ನಾದರೂ ಗಡಿಬಿಡಿಯಲ್ಲಿ ಲಘು ಬಗೆಯಲ್ಲಿ ಆಗಬೇಕಿತ್ತು, ಆಗಲಿಲ್ಲ. ಯಾಕೆ ಯಾಕೆ ಅಂತ ನಿಮಗೆ ಗೊತ್ತಿದೆ. ಅದನ್ನು ಇನ್ನೂ ಬಿಡಿಸಿ ಹೇಳಬೇಕು ಅಂತ ಇಲ್ಲ ಅಲ್ವೇ? ಜುಲೈ ಹದಿನಾರು Belthangady ಯಲ್ಲಿ ಧರ್ಮಸ್ಥಳದಲ್ಲಿ ಒಂದಿಷ್ಟು ಗಲಿಬಿಲ್ಲಿ ಗಡಿಬಿಡಿಯ ವಾತಾವರಣ ಇತ್ತು. ನಾನು ಇಪ್ಪತ್ತು ವರ್ಷಗಳಲ್ಲಿ ನೂರಾರು ಹೆಣಗಳನ್ನು ಧರ್ಮಸ್ಥಳದ ಕಾಡು ಪ್ರದೇಶದಲ್ಲಿ ಹೂಡಿದ್ದೇನೆ ಎಂದು ಹೇಳುವ ವ್ಯಕ್ತಿ ತನ್ನ ವಕೀಲರೊಂದಿಗೆ Belthangady ಗೆ ಮತ್ತು ಧರ್ಮಸ್ಥಳದ ಸುತ್ತಲಿನ ಪ್ರದೇಶದಲ್ಲಿ ಪೊಲೀಸ್ ಠಾಣೆಗೆ ಬಂದಿದ್ದರು ಮತ್ತು ಪೊಲೀಸರಿಗಾಗಿ ಕಾಯ್ತಾ ಇದ್ದರು. ತಾನು ಈಗಾಗಲೇ ಪೊಲೀಸರಿಗೆ ಒದಗಿಸಿರುವ, ಅಂದರೆ ಆ ವ್ಯಕ್ತಿ ಸರೆಂಡರ್ ಆಗುವ ದಿನ ಒಂದು ಬ್ಯಾಗ್ ಹಿಡ್ಕೊಂಡು ಬಂದಿದ್ದರು. ಆ ಬ್ಯಾಗ್ನಲ್ಲಿ ಒಂದು ಅಸ್ಥಿಪಂಜರ ಇತ್ತು. ಆ ಅಸ್ಥಿಪಂಜರ ಎಲ್ಲಿಂದ ತಂದಿದ್ದೇನೆ, ಆ ಸ್ಥಳದ ಮಹಜರು ಮಾಡಲು ತನಿಖಾಧಿಕಾರಿ ಬರುತ್ತಾರೆ ಎಂದು ಅವರು ಕಾದುಕೊಳ್ತಿದ್ದರು. ಅಂದರೆ ಆ ವ್ಯಕ್ತಿ ಮತ್ತು ವಕೀಲರು ಮಧ್ಯಾಹ್ನದಿಂದ ರಾತ್ರಿಯವರೆಗೂ ಕಾದರು. ಸ್ಥಳ ಮಹಜರು ನಡೆಯಲೇ ಇಲ್ಲ. ಅಂತಿಮವಾಗಿ ಬಂದದ್ದು ಪೊಲೀಸ್ ಪ್ರಕಟಣೆ. ಹೆಣ ಹೂಳಿದ ಆ ವ್ಯಕ್ತಿಯನ್ನು ಸ್ಥಳ ಮಹಜರಿಗೆ ಬನ್ನಿ ಅಂತ ಕರೆದವರು ಯಾರು ಅಂತ ನನಗೆ ಗೊತ್ತಿಲ್ಲ. ಆದರೆ ಪೊಲೀಸರು ಪೂರ್ವ ಮಾಹಿತಿ ನೀಡದೇ ಇದ್ದಿದ್ದರೆ ಅವರ್ಯಾಕೆ ಅಷ್ಟು ದೂರದಿಂದ ಬರ್ತಾ ಇದ್ದರು? ಈ ಪ್ರಶ್ನೆ ಕೂಡ ಈಗ ನಮ್ಮ ಎದುರುಗಡೆ ಇದೆ, ನಿಮ್ಮ ಎದುರುಗಡೆ ಕೂಡ ಇಡಬಹುದು. ಆದರೆ ಎಸ್ ಪಿ ಕಚೇರಿಯಿಂದ ಬಂದ ಪ್ರಕಟಣೆಯಲ್ಲಿ ಈ ಪ್ರಶ್ನೆಗೆ ಉತ್ತರ ಸ್ಪಷ್ಟತೆ ಇಲ್ಲ. ಜುಲೈ ಹದಿನಾರರಂದು ಅವರು ಅಲ್ಲಿ, ಅಂದರೆ ಪೊಲೀಸರು ಮತ್ತು ದೂರುದಾರ ಮಹಜರುಗಾಗಿ ಪೊಲೀಸರು ಬರ್ತಾರೆ ಅಂತ ಕಾಯ್ತಾ ಇರುವಾಗ ಬಂದ ಮೊದಲ ಪೊಲೀಸ್ ಪ್ರಕಟಣೆ ಹೀಗಿತ್ತು. ಅಂದರೆ ಅಲ್ಲಿ ಸಮಾಧಿ ಅಗೆಯುವ ಪ್ರಕ್ರಿಯೆ ನಡೆಯಲಿದೆಯೇ ಅಂತ ಮಾಧ್ಯಮದವರು ಪೊಲೀಸರಿಗೆ ಕೇಳಿದರು. ಅದಕ್ಕೆ ಪ್ರತಿಕ್ರಿಯೆ ಹೀಗೆ ಬಂದಿತ್ತು: ಇಲಾಖೆಯಿಂದ ಅಂತಹ ಅಧಿಕೃತ ಪ್ರಕ್ರಿಯೆಗಳು ಇರುವುದಿಲ್ಲ ಅಂತ ಆ ಪ್ರಕಟಣೆಯಲ್ಲಿ ಸ್ಪಷ್ಟಪಡಿಸಲಾಗಿತ್ತು. ಅಂತಹ ಅಂದರೆ ಮಹಜರು ನಡೆಸುವ ಪ್ರಕ್ರಿಯೆ ಅಂತ.
ಜುಲೈ ಹದಿನಾರರಂದು ಪೊಲೀಸರು ಒಟ್ಟು ಮೂರು ಪ್ರಕಟಣೆಗಳನ್ನು ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೊರಡಿಸಿದರು. ಅದರಲ್ಲಿ ಮೂರನೇ ಪ್ರಕಟಣೆ ಇಲ್ಲಿ ಬಂದ ವಿಷಯ ಹೀಗಿತ್ತು. ಸಮಾಧಿ ಅಗೆಯುವ ಪ್ರಕ್ರಿಯೆ ಮುಗಿಯುತ್ತಿದ್ದಂತೆ ಸಾಕ್ಷಿ ಆಗಿರುವ ದೂರುದಾರನ್ನು ತಲೆಮರೆಸಿಕೊಳ್ಳುವ ಸಾಧ್ಯತೆ ಇದೆ ಎಂದು ಸ್ಥಳೀಯ ವ್ಯಕ್ತಿಗಳಿಂದ ಗುಪ್ತ ಮಾಹಿತಿ ದೊರಕಿರುತ್ತದೆ. ಇದೇ ಕಾರಣಕ್ಕಾಗಿ ಸೂಕ್ತ ತನಿಖಾ ಪ್ರಕ್ರಿಯೆಯನ್ನು ಅನುಸರಿಸದೆ ಸಮಾಧಿ ಅಗೆಯುವ ಪ್ರಕ್ರಿಯೆಯನ್ನು ನಡೆಸಲು ಆತುರ ತೋರುತ್ತಿರುವಂತೆ ಸುದ್ದಿ ಹರಿದಾಡುತ್ತಿದೆ. ಈ ವಿಷಯವನ್ನು ಸಾಕ್ಷಿದಾರರ ಪರವಾಗಿ ವಕೀಲರಿಗೂ ತಿಳಿಸಲಾಗಿದೆ. ಈ ಸಾಧ್ಯತೆಯನ್ನು ಪರಿಶೀಲಿಸಲಾಗುತ್ತಿದೆ ಹೀಗಂತ ಹೇಳ್ತಾ ಇದೆ ಮೂರನೇ ಪ್ರಕಟಣೆ. ಸಾಕ್ಷಿದಾರ ತಲೆಮರೆಸಿಕೊಳ್ಳುತ್ತಾನೆ ಎಂದಾದರೆ ಅವನು ರಕ್ಷಣೆ ಕೋರಿ ನಿಮ್ಮಲ್ಲಿಗೆ ಬರುವುದಾದರೂ ಯಾಕೆ? ರಕ್ಷಿಸಬೇಕಾದವರು ನೀವೇ ಆಗಿರುವಾಗ ಅವನು ತಪ್ಪಿಸಿಕೊಳ್ಳುವುದಾದರೂ ಹೇಗೆ ಮತ್ತು ಎಲ್ಲಿ? ಅಷ್ಟೇ ಅಲ್ಲ, ಸಾಕ್ಷಿದಾರನೂ ಆಗಿರುವ ಆ ದೂರುದಾರ ಅದೆಲ್ಲಿಂದಲೋ ಬಂದವನು, ಅವನು ಓಡಿ ಹೋಗುತ್ತಾನೆ ಎಂದು ಇಲ್ಲಿ ಸ್ಥಳೀಯರು ಗುಪ್ತ ಮಾಹಿತಿ ನೀಡಿದ್ದಾರೆ ಎಂದು ಪೊಲೀಸರು ಹೇಳ್ತಾ ಇದ್ದಾರಲ್ಲ, ಅದು ಅತ್ಯಂತ ಬಾಲಿಶ ಅಂತ ನಿಮಗೆ ಅನಿಸ್ತಾ ಇಲ್ವಾ ವೀಕ್ಷಕರೇ? ನಾನು ಈಗಾಗಲೇ ಹೇಳಿದೆ ಮೂರು ಪ್ರಕಟಣೆಗಳು ಬಂದಿದ್ದಾವಂತ. ಅದರಲ್ಲಿ ಮೂರನೇ ಪ್ರಕಟಣೆಯ ಇನ್ನೊಂದು ಅಂಶವನ್ನು ನಿಮ್ಮ ಎದುರುಗಡೆ ಇರ್ತಾ ಇದ್ದೇನೆ. ಅದು ಹೇಗಿದೆ ಅಂದರೆ, ಸಾಕ್ಷಿಯಾಗಿರುವ ದೂರುದಾರನ ಸಮ್ಮತಿಯೊಂದಿಗೆ ಆತನ ಬ್ರೈನ್ ಮ್ಯಾಪಿಂಗ್, ಫಿಂಗರ್ ಪ್ರಿಂಟ್ ಮತ್ತು ನಾರ್ಕೋ ಅನಾಲಿಸಿಸ್ ಪರೀಕ್ಷೆಯನ್ನು ನಡೆಸಲು ನ್ಯಾಯಾಲಯದಲ್ಲಿ ಕೋರಿರುವುದನ್ನು ಕೂಡ ಇಲ್ಲಿ ತಿಳಿಸಲಾಗಿದೆ. ಅಂದರೆ ಮೂರನೇ ಪ್ರಕಟಣೆಯಲ್ಲಿ. ಅದರ ಬಳಿಕ ಹೀಗೆ ಮುಂದುವರಿಯುತ್ತದೆ. ತನಿಖಾಧಿಕಾರಿ ಯಾವ ಹಂತದಲ್ಲಿ ಸಮಾಧಿ ಅಗೆಯುವ ಪ್ರಕ್ರಿಯೆ ಸೂಕ್ತವೆಂದು ನಿರ್ಧರಿಸುತ್ತಾರೋ ಆಗ ಸೂಕ್ತ ಕಾನೂನು ಪ್ರಕ್ರಿಯೆಯೊಂದಿಗೆ ಸಮಾಧಿಯನ್ನು ಅಗೆಯುವ ಪ್ರಕ್ರಿಯೆಯನ್ನು ನಡೆಸಲಾಗುವುದು. ಹೀಗಂತ ಮೂರನೆಯ ಪೊಲೀಸ್ ಪ್ರಕಟಣೆಯ ಉಳಿದ ಭಾಗ ಹೇಳ್ತಾ ಇದೆ. ಅಂದರೆ ನೂರಾರು ಹೆಣಗಳನ್ನು, ಕೆಲವರು ಹೇಳ್ತಾ ಇದ್ದಾರೆ ಅದು ನಾಲ್ಕುನೂರರವರೆಗೆ ದಾಟ್ತಾ ಇದೆ ಅಂತ. ಅಂದರೆ ನೂರಾರು ಹೆಣಗಳನ್ನು ಹೂತು ಹಾಕಲಾದ ಪ್ರಕರಣ ಗಡಿಬಿಡಿ ಮಾಡಬೇಕಾದ ವಿಷಯ ಅಲ್ಲ ಅಂತ ಪೊಲೀಸರು ಹೇಳ್ತಾ ಇರುವಂತೆ ನಿಮಗೆ ಈ ಪ್ರಕಟಣೆ ತೋರಿಸ್ತಾ ಇಲ್ವೋ ವೀಕ್ಷಕರೇ? ನೀವು ಕೂಡ ಹಾಗೆಯೇ ಯೋಚಿಸ್ತಾ ಇದ್ದೀರಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.